ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಅಣ್ಣಯ್ಯಪ್ಪ ಸ್ಮಾರಕ ವಿದ್ಯಾಸಂಸ್ಥೆ ಶ್ರೀ ಭೈರವೇಶ್ವರ ಮಾಂಟೆಸರಿ ಪ್ರೌಢಶಾಲೆ ಎಎಂಬಿ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಬಸವೇಶ್ವರನಗರ ಹೆಬ್ಬಾಳ್ 1ನೇ ಹಂತ ಮೈಸೂರು ಇವರ ವತಿಯಿಂದ ಮೂರನೇ ವರ್ಷದ ಅಂತರ ಶಾಲಾ ಮಟ್ಟದ ಭೈರವ ಖೋ ಖೋ ಪಂದ್ಯಾವಳಿ ಕ್ರೀಡಾಕೂಟವನ್ನು ಆಯೋಜಿಸಲಾಗಿತ್ತು. ಬಳಿಕ ಗಣ್ಯರಿಂದ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಅಂತಾರಾಷ್ಟ್ರೀಯ ಖೋ ಖೋ ಕ್ರೀಡಾಪಟು ಕುಮಾರಿ ಚೈತ್ರ, ಖ್ಯಾತ ಜನಪದ ಗಾಯಕರಾದ ಅಮ್ಮ ರಾಮಚಂದ್ರ ಅವರು ಭಾಗಿಯಾಗಿದ್ದರು. ಪಂದ್ಯಾವಳಿಯಲ್ಲಿ ಉತ್ತಮ ಪ್ರದರ್ಶನ ನೀಡಿದ ತಂಡಗಳಾದ ಬಾಲಕರ ವಿಭಾಗದಲ್ಲಿ ಮೊದಲನೇ ಸ್ಥಾನ ಈಸ್ಟ್ ವೆಸ್ಟ್ ಅಂತಾರಾಷ್ಟ್ರೀಯ ಶಾಲೆ ಹೂಟಗಳ್ಳಿ, ಎರಡನೇ ಸ್ಥಾನ ಅಣ್ಣಯ್ಯಪ್ಪ ಭೈರವೇಶ್ವರ ಶಾಲೆ ಹೆಬ್ಬಾಳ್, ಮೂರನೇ ಸ್ಥಾನ ಕರ್ನಾಟಕ ಪಬ್ಲಿಕ್ ಶಾಲೆ ಕುವೆಂಪು ನಗರ, ನಾಲ್ಕನೇ ಸ್ಥಾನ ಹರಿ ವಿದ್ಯಾಲಯ ಬೋಗಾದಿ ತಂಡಗಳಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಬಾಲಕಿಯರ ವಿಭಾಗದಲ್ಲಿ ಮೊದಲನೇ ಸ್ಥಾನ ವಿಜಿಎಚ್ಎಸ್ ಶಾಲೆ ಕುರುಬೂರು, ಎರಡನೇ ಸ್ಥಾನ ಅಣ್ಣಯ್ಯಪ್ಪ ಭೈರವೇಶ್ವರ ಶಾಲೆ ಹೆಬ್ಬಾಳ್, ಮೂರನೇ ಸ್ಥಾನ ಹರಿವಿದ್ಯಾಲಯ ಬೋಗಾದಿ, ನಾಲ್ಕನೇ ಸ್ಥಾನ ಈಶ್ವರಿ ವಿದ್ಯಾಲಯ ಚೋರನಹಳ್ಳಿ ತಂಡಗಳಿಗೆ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಮೈಸೂರು ಉತ್ತರ ವಲಯ ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ನಾಗೇಶ್ ಜಿ, ಎಎಂಬಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಸೌಮ್ಯ ಎಸ್, ಎಎಂಬಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಉಪಪ್ರಾಂಶುಪಾಲರಾದ ಪುರುಷೋತ್ತಮ, ಶ್ರೀ ಭೈರವೇಶ್ವರ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶಶಿಕಾಂತ್ ಸೇರಿದಂತೆ ಬೋಧಕ ಮತ್ತು ಬೋಧಕೇತರರು ಹಾಗೂ ಮಕ್ಕಳು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಬೇಡ.
ಗಾಡಿ ಸ್ಲೋ ಮಾಡ್ಬೇಡ.
4 minutes over.
ಸಿಕ್ಕ ನೋಡು ಮಂಗಿದಾನು.
ವರ್ಷದ ಕಾರ್ಯಕ್ರಮನ ಖೋಖೋ ಭೈರವ ಖೋಖೋನ ಆರ್ಗನೈಸ್ ಮಾಡಿದ್ದು ಎಲ್ಲ ರೀತಿಯಲ್ಲೂ ಉತ್ತಮವಾಗಿದೆ, ಉತ್ತಮವಾಗಿ ಮೂಡಿ ಬಂದಿದೆ. ಇವತ್ತು 18 ತಂಡಗಳು ಭಾಗವಹಿಸಿದ್ದು, 10 ತಂಡಗಳು ಬಾಲಕರ ಕಡೆಯಿಂದ ಮತ್ತು 8 ತಂಡಗಳು ಬಾಲಕಿಯರ ಕಡೆಯಿಂದ ಭಾಗವಹಿಸಿದ್ದು. ಅದರಲ್ಲಿ ಮೊದಲನೇ ಬಾಲಕಿಯರ ವಿಭಾಗದಲ್ಲಿ ಕುರುಬೂರು ಶಾಲೆಯ ಮಕ್ಕಳು ಬಾಲಕಿಯರ ವಿಭಾಗದಲ್ಲಿ ವಿನ್ನರ್ ಆಗಿದ್ದಾರೆ. ರನ್ನರ್ ಅಪ್ ಆಗಿ ಅಣ್ಣಯ್ಯಪ್ಪ ಭೈರವೇಶ್ವರ ಶಾಲೆ ವಿನ್ ಆಗಿದ್ದಾರೆ. ನಮ್ಮ ಬಾಲಕರ ವಿಭಾಗದಲ್ಲಿ ಪಂದ್ಯ ನಡೀತಾ ಇದ್ದು ಅದರ ವೀಕ್ಷಣೆಯಲ್ಲೇ ನಾವಿದ್ದೀವಿ. ಇದ್ರದ್ದೊಂದು ದೈಹಿಕ ನಮ್ಮ ಈ ಎಂಟೈರ್ ಏನು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಅದಕ್ಕೆ ಎಲ್ಲರೂ ಸಹಮತ, ಎಲ್ಲರೂ ಒಪ್ಪಿಗೆ ಇದ್ದು ನಾವೆಲ್ಲರೂ ಒಂದು ಟೀಮ್ ವರ್ಕಿಂದ ಮಾಡಿದ್ದೀವಿ. ಅದರ ಒಂದು ಯಶಸ್ಸನ್ನು ನೀವು ನೋಡ್ಬೋದು. ಅದರದ್ದು ಫ್ಲಡ್ಲೈಟ್ ಮ್ಯಾಚ್ ಅಂತ ಏನು ತಗೋತಾ ಇದ್ದೀವಿ, ಅದಕ್ಕೆ ಎಲ್ಲ ಥರನೂ ನಮಗೆ ಅವಕಾಶಗಳಿದ್ದು ಎಲ್ಲ ಥರನೂ ನಾವು ಆರ್ಗನೈಸ್ ಮಾಡಿದ್ದೀವಿ. ನಮ್ಮ ದೈಹಿಕ ಶಿಕ್ಷಕರು ಪ್ರೇಮ್ ಸರ್ ಅಂತ, ಮತ್ತು ಕರಾಟೆ ಸರ್ ಪ್ರಮೋದ್ ಸರ್ ಅಂತ. ಕೋ ಕರಿಕ್ಯುಲರ್ ಆಕ್ಟಿವಿಟೀಸಲ್ಲಿ ಶ್ರೀ ಭೈರವೇಶ್ವರ ಶಾಲೆ ಎಲ್ಲದರಲ್ಲೂ ಪ್ರಥಮವಾಗಿದ್ದು, ಪ್ರತಿಯೊಂದರಲ್ಲೂ ನಮ್ಮ ಚಿತ್ರಕಲಾ ವಿಭಾಗದಲ್ಲೂ ಮನೋಹರ್ ಸರ್ ಇದ್ದಾರೆ. ಅವರು ನ್ಯಾಷನಲ್ ಲೆವೆಲ್ದು ಕೂಡ ನಮ್ಮ ಮಕ್ಕಳು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಖೋಖೋದಲ್ಲೂ 2 ಮೆಂಬರ್ಸು ಸ್ಟೇಟ್ಗೆ ಹೋಗ್ತಾ ಇದ್ದಾರೆ. ಮೇ ಬಿ 7th
ಈ ಅಣ್ಣಪ್ಪ ಭೈರವೇಶ್ವರ ಶಾಲೆಯಲ್ಲಿ ನಾನು ಕರಾಟೆ ಮತ್ತು ಯೋಗ ತರಬೇತುದಾರರಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನಾಳೆ ನಡೆಯುತ್ತಿರುವ ದಾವಣಗೆರೆಯಲ್ಲಿ ಸ್ಟೇಟ್ ಲೆವೆಲ್ ಕರಾಟೆ ಟೂರ್ನಮೆಂಟಲ್ಲಿ ನಮ್ಮ ಶಾಲೆಯ ಇಬ್ಬರು ಮಕ್ಕಳು ಆಯ್ಕೆಯಾಗಿದ್ದಾರೆ. ಅದರಲ್ಲಿ ನಾವು ಒಳ್ಳೆ ಪ್ರದರ್ಶನ ಕೊಟ್ಟು ನ್ಯಾಷನಲ್ಗೆ ಆಯ್ಕೆಯಾಗಲು ಪ್ರಯತ್ನಿಸುತ್ತೇವೆ.
ಸ್ಕೂಲಲ್ಲಿ ಏನಕ್ಕೆ ಮಾಡ್ತೀವಿ ಅಂದರೆ, ಇಲ್ಲಿ ಕನ್ನಡ ರಾಜ್ಯೋತ್ಸವದಿಂದ ಕನ್ನಡ ಬಗ್ಗೆ ನಾವು ಕನ್ನಡದ ಮಣ್ಣಿನ ಆಟವನ್ನು ಹೇಳ್ಕೊಡ್ತಾ ಇದ್ದೀವಿ. ಎಲ್ಲರಿಗೂ ಗೊತ್ತಾಗಲಿ ಅಂತ ಇದೇ ರೀತಿ ಮಾಡ್ತಾ ಇರ್ತೀವಿ. ಇನ್ನು ಮುಂದೆ ಇರೋ ಗಂಟನೂ ಮಾಡ್ತೀವಿ. ಅಂದರೆ ಈಗ ಮೊದಲನೇ ವರ್ಷ ಮಾಡಿದಾಗ ಒಂದು 12 ಟೀಮ್ 13 ಟೀಮ್ ಬಂದಿತ್ತು. ಈಗ ಲಾಸ್ಟ್ ಇಯರ್ ಮಾಡಿದಾಗ ಒಂದು 15 ಟೀಮ್ ಇತ್ತು. ಈ ವರ್ಷ ಅದಕ್ಕಿಂತ 2-3 ಜಾಸ್ತಿ ಆಗಿದೆ. ನಾನು ಇಲ್ಲಿ ಅಣ್ಣಯ್ಯಪ್ಪ ಭೈರವೇಶ್ವರ ಶಾಲೆಯ ದೈಹಿಕ ಶಿಕ್ಷಕರು. ನಾನಿಲ್ಲಿ 7ನೇ ವರ್ಷದಿಂದ ಇಲ್ಲಿ ವೃತ್ತಿ ಮಾಡ್ತಾ ಇದ್ದೇನೆ. ಈಗ ಮೂರನೇ ವರ್ಷದಿಂದ ಖೋಖೋ ಟೂರ್ನಮೆಂಟನ್ನು ಹಮ್ಮಿಕೊಂಡಿದ್ದೀವಿ. ಸರ್, ನನ್ನ ಹೆಸರು ಪ್ರೇಮ್ ಅಂತ, ಅಣ್ಣಯ್ಯಪ್ಪ ಭೈರವೇಶ್ವರ ಶಾಲೆಯ ದೈಹಿಕ ಶಿಕ್ಷಕರು.
ಕೂಡ ಅಚೀವ್ಮೆಂಟ್ ಮಾಡಬೇಕು ಇಂಟರ್ನ್ಯಾಷನಲ್ಸ್ ಲೆವೆಲಲ್ಲಿ. ಮತ್ತು 2036ರಲ್ಲಿ ಖೋಖೋ ಒಲಿಂಪಿಕ್ ಗೇಮ್ಗೆ ಆ್ಯಡ್ ಆಗಿದೆ. ನಮ್ಮ ಮೈಸೂರು ಡಿಸ್ಟಿಕ್ಕಿಂದನೇ ಯಾರಾದರೂ ಒಬ್ಬರು ಒಲಿಂಪಿಕಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು ಅಂತಂದರೆ ನಮಗೂ ಕೂಡ ಖುಷಿ ಆಗುತ್ತೆ. ಇವಾಗ ತುಂಬಾ ಡೆವಲಪ್ ಆಗ್ತಾ ಇದೆ. ಬೇರೆ ಗೇಮ್ಸ್ಗಳ ಥರಾನೇ ಇವಾಗ ಖೋಖೋ ಡೆವಲಪ್ ಆಗ್ತಿದೆ. ಇದೇ ವರ್ಷದಲ್ಲಿ ವರ್ಲ್ಡ್ ಕಪ್ ಆಗಿದೆ ಮೊದಲ ಬಾರಿಗೆ. ಮತ್ತು ಇನ್ನೂ ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲ ಕೂಡ ಚೇಂಜ್ ಆಗ್ತಾ ಇದೆ. ನೆಕ್ಸ್ಟು ಸ್ಕೂಲ್ ಗೇಮ್ಸ್ಗಳಲ್ಲೂ ಕೂಡ, ಸ್ಕೂಲ್ ಲೆವೆಲ್ಗಳಲ್ಲೂ ಕೂಡ ಅದು ಅಡಾಪ್ಟ್ ಆಗುತ್ತೆ. ಮತ್ತು ಖೋಖೋ ಎಲ್ಲರೂ ಹೇಳ್ತಾರೆ ಏನು ಆಪರ್ಚುನಿಟೀಸ್ ಸಿಗಲ್ಲ, ಯಾವುದೇ ಜಾಬ್ ಆಪರ್ಚುನಿಟೀಸ್ ಇಲ್ಲ ಅಂತ. ಇವಾಗ ಎಲ್ಲ ಗೇಮ್ ಥರ ಖೋಖೋಗೂ ಕೂಡ ಆಪರ್ಚುನಿಟೀಸ್ ಇದೆ. ಯಾಕೆ ಅಂತಂದರೆ ನಮ್ಮಲ್ಲೇ ಇವಾಗ ಇಬ್ಬರು ರೈಲ್ವೇಸ್ ಡಿಪಾರ್ಟ್ಮೆಂಟಲ್ಲಿ, ವೆಸ್ಟರ್ನ್ ರೈಲ್ವೆ ಮುಂಬೈಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಮತ್ತು ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲೂ ಕೂಡ ಅಷ್ಟೇ ಇಬ್ಬರು ವರ್ಕ್ ಮಾಡ್ತಾ ಇದ್ದಾರೆ. ನಮ್ಮ ಖೋಖೋ ಗೇಮಿಂದ ತುಂಬಾ ಇವಾಗ ರೆಕಗ್ನೈಸೇಷನ್ ಸಿಗ್ತಾ ಇದೆ. ಸೊ ಇದೇ ರೀತಿ ನೀವು ಕೂಡ ಪಾರ್ಟಿಸಿಪೇಟ್ ಮಾಡಿ ಇಂಟರ್ನ್ಯಾಷನಲ್.
ನಮಸ್ಕಾರ ಎಲ್ಲರಿಗೂ. 70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯ. ದಿವಂಗತ ಅಣ್ಣಯ್ಯಪ್ಪ ಸ್ಮಾರಕ ವಿದ್ಯಾಸಂಸ್ಥೆಯ ಶ್ರೀ ಭೈರವೇಶ್ವರ ಕಿರಿಯ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು AMB ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ಇಂದು ಮೂರನೇ ವರ್ಷದ ಖೋಖೋ ಪಂದ್ಯಾವಳಿಯನ್ನು ಆಯೋಜಿಸಿದ್ದೇವೆ.
5 minutes over.
ಸೊ ಮಕ್ಕಳಲ್ಲಿ ಖೋಖೋ ಆಡುವುದರ ಹುಮ್ಮಸ್ಸು, ಖೋಖೋ ಆಡೋದ್ರಿಂದ ಮಕ್ಕಳಲ್ಲಿ ಅವರ ಬುದ್ಧಿಶಕ್ತಿ, ಚೈತನ್ಯ, ತಾಳ್ಮೆ, ಸಹನೆ, ಸೂಕ್ಷ್ಮತೆ ಹೇಗಿರ್ಬೇಕು ಅನ್ನೋದನ್ನ ಕಲಿಸ್ಕೊಡ್ಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಹಾಗಾಗಿ ಮಕ್ಕಳು ಇನ್ನಷ್ಟು ಸಾಧಿಸ್ಬೇಕು, ಇನ್ನಷ್ಟು ಸಾಧನೆಗೆ ಈ ಖೋಖೋ ಪಂದ್ಯಾವಳಿಯಲ್ಲಿ ಇನ್ವಾಲ್ವ್ ಆಗೋದ್ರಿಂದ ಮಕ್ಕಳು ಎಜುಕೇಶನಲ್ಲಿ ಅವ್ರು ಎಷ್ಟು ಅಪ್ಗ್ರೇಡ್ ಆಗ್ತಾರೆ ಅನ್ನೋದು ನಮ್ಮ ಗಣನೆಗೆ ತಿಳಿದಿದೆ. ಸೊ ಅದ್ರ ಮಟ್ಟದಾಗಿ ನಮ್ಮ ತಂದೆಯವರ ಸಹಾಯದಿಂದ, ಸುಬ್ಬೇಗೌಡರು ಅವರ ಸಹಾಯದಿಂದ ಹೀಗೆ ಆಗ್ಬೇಕು, ಮಕ್ಕಳ ಬೆಳವಣಿಗೆಗೆ ಸಾರ್ಥಕ ಆಗ್ಬೇಕು. ನಾವು ಪ್ರತಿಯೊಂದು ಏನೇನ್ ಆಯೋಜಿಸ್ತೀವಿ ಅದೆಲ್ಲ ಮಕ್ಕಳ ಬೆಳವಣಿಗೆಗೆ ಸಹಾಯ ಆಗ್ಬೇಕು ಅಂತ ಹೇಳಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಭೈರವೇಶ್ವರನ ಕೃಪೆಯಿಂದ ನಾವು ಮೂರನೇ ವರ್ಷದ ಖೋಖೋ ಪಂದ್ಯಾವಳಿಯನ್ನ ಆಯೋಜಿಸಿದ್ದೇವೆ. ಸೊ ಮಕ್ಕಳೆಲ್ಲ ತುಂಬಾ ಸಂತೋಷದಿಂದ ಎಂಜಾಯ್ ಮಾಡ್ತಾ ಇದ್ದಾರೆ. ಸ್ಪೋರ್ಟ್ಸ್ ಅನ್ನ ಒಂದು ನಿಟ್ಟಿನಲ್ಲಿ ನಾವು ಮಕ್ಕಳನ್ನ ಖೋಖೋಗಾಗ್ಬೋದು, ಕಬಡ್ಡಿಗಾಗ್ಬೋದು, ಥ್ರೋಬಾಲ್ಗಾಗ್ಬೋದು, ವಾಲಿಬಾಲ್ಗಾಗ್ಬೋದು ಮಕ್ಕಳನ್ನ ಎಂಕರೇಜ್ ಮಾಡ್ತೀವಿ. ಹೇಗೆ ಮಕ್ಕಳು ಸ್ಪೋರ್ಟ್ಸ್ ಅಲ್ಲಿ ಇನ್ವಾಲ್ವ್ ಆಗ್ತಾರೆ, ಆಟೋಮೆಟಿಕಲಿ ಅಕಾಡೆಮಿಕಲಿ ಅವ್ರು ಅಷ್ಟೇ ಇಂಪ್ರೂವ್ಮೆಂಟ್ಸ್ ನ ಖಂಡಿತವಾಗ್ಲೂ ಬರ್ತಾರೆ. ಏನಕಂದ್ರೆ ಮನಸ್ಸಿನಲ್ಲಿ ಶಿಸ್ತು ಸಾಧನೆಗೆ ಒಂದು ಅವಕಾಶನ ಕೊಡ್ಲಿಕ್ಕೋಸ್ಕರ ನಾವ್ ಇದನ್ನ ಮಾಡ್ತಾ ಇದೀವಿ. ಪ್ರತಿ ಮಗುನು ಅರ್ಥ ಮಾಡ್ಕೊಬೇಕು, ಪ್ರತಿ ಮಕ್ಕಳು ಅಂಡ್ ಮಕ್ಕಳಷ್ಟೇ ಅಲ್ಲ ಪೋಷಕರು ತಿಳ್ಕೊಬೇಕು. ಸೆಲ್ ಫೋನ್ ಇಂದ ಎಷ್ಟು ಪಾಸಿಟಿವ್ಸ್ ಇದೆ ಅಷ್ಟೇ ನೆಗೆಟಿವ್ಸ್ ಇದೆ ಮಕ್ಕಳನ್ನ. ಸೊ ಮಕ್ಕಳು ಖುಷಿಯಾಗಿ ಎಲ್ರು ಆಟ ಆಡ್ತಾ ಇದಾರೆ, ಅವ್ರು ಎಂಜಾಯ್ ಮಾಡ್ತಾ ಇದಾರೆ. ಎಸ್, ಒಂದು ಅವಕಾಶ ಸಿಕ್ಕಿದೆ ನಮ್ಗೆ ಅಂತ ಹೇಳಿ. ಹೌದು, ಮಕ್ಕಳಿಗೆ ಅವ್ರ ಊಟದ್ದು ಏನ್ ವ್ಯವಸ್ಥೆ ಆಗ್ಬೇಕು ಅದನ್ನೆಲ್ಲ ಸಂಸ್ಥೆಯಿಂದ ಮಾಡ್ಕೊಟ್ಟಿದ್ದಾರೆ. ಪ್ರತಿಯೊಂದು ಮಕ್ಕಳಾಗ್ಬೋದು, ಬಂದಂತ ಶಿಕ್ಷಕರಾಗ್ಬೋದು, ಎಲ್ರೂ ಸಂತೋಷದಿಂದ ಎಂಜಾಯ್ ಮಾಡ್ತಾ ಇದ್ದಾರೆ. Thank you so much ಎಲ್ರಿಗೂ. ಸೌಮ್ಯ, AMB ಕಾಲೇಜಿನ ಪ್ರಾಂಶುಪಾಲೆ ಮತ್ತು ಅಣ್ಣಯ್ಯಪ್ಪ ಸ್ಮಾರಕ ವಿದ್ಯಾಸಂಸ್ಥೆಯ ನಿರ್ದೇಶಕಿ. ಸೊ ಈಗಿನ ವಿದ್ಯಾರ್ಥಿಗಳಿಗೆ ನಾ ಇನ್ನೊಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೆಲ್ ಫೋನ್ಸ್ಗೆ ಅಡಿಕ್ಷನ್ ತರ ಆಗ್ಬಿಟ್ಟಿದೆ ಮಕ್ಕಳಿಗೆ. ಹೇಗೆ ಅಂದ್ರೆ ಅಲ್ಲಿ ಪಾಸಿಟಿವ್ಸು ಇದೆ, ನೆಗೆಟಿವ್ಸು ಇದೆ. ಸೊ ಇಂದಿಗೆ ಸುಮಾರು 17 ಖೋಖೋ ಟೀಮ್ಗಳು ಭಾಗವಹಿಸಿದೆ ಇಲ್ಲಿ. ಸೊ ಎಲ್ಲಾ ಸ್ಕೂಲ್ ಮೈಸೂರಾದ್ಯಂತ ಎಲ್ಲಾ ಶಾಲೆಗಳಿಗ ಅವಕಾಶ ಕೊಟ್ಟಿದೀವಿ. ಎಲ್ಲಾ ಮಕ್ಕಳು ಹುಮ್ಮಸ್ಸಿಂದ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಏನಾರ ಹೇಳೋದಂದ್ರೆ ನಾನು ಸೋಲೆ ಗೆಲುವಿನ ಮೆಟ್ಲು.